Hi hello friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Divya Raj vlogs in Kannada. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಿವತ್ತು ಒಂದು ಪುಟಾಣಿ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಮಾರ್ನಿಂಗಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಆಲ್ರೆಡಿ ತಮ್ನೇಲ್ ನೋಡಿರೋ ಹಾಗೆ ಇವತ್ತು ಮೂರನೇ ಆಷಾಡ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡೋದಿದೆ. ಆ್ಯಕ್ಚುಲಿ ಇವತ್ತು ಏನು ಮಾಡಿದೆ ಅಂದರೆ, ನಾನು ಹೂ ತಗೊಳ್ಳೋದೇ ಮರ್ತೋಗ್ಬಿಟ್ಟೆ, ಅಂದರೆ ತರ್ಸೋದೇ ಮರ್ತೋಗ್ಬಿಟ್ಟೆ. ಯಾಕೆಂದರೆ ಶುಕ್ರವಾರ ಬೆಳಗ್ಗೆ ಬೇಗ ಬರ್ತಾರೆ, ಸೊ ಫ್ರೆಶ್ಶಾಗಿ ಬೆಳಗ್ಗೆ ತೊಗೊಬಿಡೋಣ ಅಂತೇಳಿ ಹಿಂದಿನ ದಿವಸ ತರಿಸಿಟ್ಕೊಂಡಿರಲಿಲ್ಲ. ಆದರೆ ಹೂನವರೇ ಬಂದಿಲ್ಲ, ಸಖತ್ ಬೇಜಾರಾಯಿತು. ಏನಪ್ಪ ಮಾಡೋದು ಇವಾಗ, ಹಸ್ಬೆಂಡ್ ಬೇರೆ ಕೆಲಸಕ್ಕೆ ಹೊರ್ಟೋಗ್ಬಿಟ್ಟಿದ್ದಾರೆ ಬೇಗನೆ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಮಾವ ತುಂಬ ದಿವಸ ಆಗಿತ್ತು ಹೂವು ತಂದ್ಕೊಟ್ಟು, ಅದೇ ನಾನು ಆ ಥರ ಯೋಚನೆ ಮಾಡ್ತಿದ್ದಂಗೆ ನಮ್ಮ ಮಾವ ಹೂವು ತಂದ್ಕೊಟ್ರು ತೋಟದಿಂದ. ಸರಿ ಅಂತೇಳಿ ಅದನ್ನು ಪಟ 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 ಅಂತ ಕಟ್ಬಿಡೋಣ ಅಂತೇಳಿ ಕಟ್ತಾಯಿದ್ದೀನಿ. ಆದರೆ ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿತ್ತು, ಏನಪ್ಪ ಮಾಡೋದು, ಹೂವು ಇಲ್ಲದೆ ಹೇಗಪ್ಪ ಪೂಜೆ ಮಾಡೋದು, ಇವಾಗ ಹೋಗಿ ತರೋಷ್ಟ್ರಲ್ಲೂ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತೇಳಿ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ದೇವರೇ ಒಂದು ದಾರಿ ತೋರಿಸ್ತು. ನಮ್ಮ ಮಾವ ಹೂ ತಂದ್ಕೊಟ್ರು ಅಂತ ತುಂಬ ಖುಷಿ ಆಯಿತು. ತುಂಬ ಇತ್ತು, ಬಟ್ ಇಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ದಿವಸ ಆದಮೇಲೆ ಇಷ್ಟು ಹೂವು ಕಟ್ಟಿದ್ದು. ಹೇಗೋ ಒಂದು ಹೂವು ಅಂತೂ ಆಯ್ತಲ್ಲ ದೇವ್ರಿಗೆ ಅಂತೇಳಿ ಕಟ್ಕೊಂಡೆ. ಹಾಗೇನೆ ಇವತ್ತು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಮಗುನ ಜೊತೇಲಿ ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳಿ, ಯಾಕಂದರೆ ಒಂದು ದಿವಸ ರಜಾ ಮಾಡ್ಕೊಂಡ್ರು ನೆಕ್ಸ್ಟ್ ಡೇ ಅದೇ ಕೇಳ್ತಾರೆ. ಸೊ ಬೇಡ ಪಾಪ ಅವನು ಬಿಸಿಲಲ್ಲಿ ಏನಕ್ಕೆ ಅವನ್ನ ಕಳಿಸ್ಬಿಟ್ಟು ನಾನು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಬೇರೆ ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನಮ್ಮೂರ ಹತ್ರನೇ ಸ್ವಲ್ಪ ದೂರ ಅಷ್ಟೇ, ಬಿಸ್ಲಮ್ಮನ ದೇವಸ್ಥಾನ. ಅದು ಬಂದು ಹುಣಸ್ನಳ್ಳಿ ಅಂತ ಇದೆ ಅಲ್ಲಿರೋದು. ಸೊ ಅಲ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡು ಬೆಳಗ್ಗೆ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮಗುಗೂ ಸ್ನಾನ ಮಾಡಿಸಿ ಅವನಿಗೂ ತಿಂಡಿ ಮಾಡಿಸಿ ರೆಡಿ ಮಾಡಿಬಿಟ್ಟು ಫಸ್ಟ್ ಮನೆ ಒರೆಸ್ಕೊಂಬಿಡೋಣ, ಇನ್ನೂ ಸ್ವಲ್ಪ ಟೈಮ್ ಇದೆ ಕಳ್ಸೋದಕ್ಕೆ ಅಂತೇಳಿ ಮನೆ ಒರೆಸ್ಕೊತಾ ಇದ್ದೆ. ಮನೆಲ್ಲ ಒರೆಸಿದಾದ್ಮೇಲೆ ಮಗುನ ಅಂಗನವಾಡಿ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಮಗನಿಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಕರ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ ಮುನ್ಸ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಬಿಟ್ಟು, ಕೈ ಹಿಡ್ಕೊಳ್ದೇನೆ ಹೋಗ್ತಾ ಇದ್ದಾನೆ ಈ ಥರ. ಆದರೆ ನಾವುಗಳಿದ್ದಾಗ ಮಾತ್ರ ಇವರು ಈ ಥರ ಬಿಹೇವ್ ಮಾಡ್ತಾರೆ, ಬಟ್ ನಾವು ಬಂದಮೇಲೆ ಇವ್ರು ಆರಾಮಾಗಿರ್ತಾರಲ್ವಾ, ಸೊ ಜಾಸ್ತಿ ವರಿ ಮಾಡ್ಕೊಳ್ಳೋ ಥರ ಏನಿರಲ್ಲ.
ಈಗಷ್ಟೇ ಪೂಜೆ ಆಗಿದೆ, ಇವಾಗ ಏನಿಲ್ಲ. ಪಟ ಪಟ ಅಂತ ದೇವಸ್ಥಾನಕ್ಕೆ ಹೋಗ್ಬೇಕಂತ ದೇವಸ್ಥಾನಕ್ಕೆ ಹೋಗಬೇಕು. ಬಿಸಿಲು ಬೇರೆ ಆಗ್ಬಿಟ್ಟಿದೆ, ಆದ್ರೆ ಏನು ಮಾಡೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಕ್ಚುಲಿ ಬಸ್ಸಲ್ಲಿ ಹೋಗಬೇಕು, ಯಾಕಂದರೆ ಹಸ್ಬೆಂಡು ಬೆಳಗ್ಗೆ ಬೇಗನೆ ಕೆಲ್ಸಕ್ಕೆ ಹೋಗಿದ್ದಾರೆ. ಸರಿ, ಈಗ ಅವ್ರನ್ನ ನಂಬ್ಕೊಂಡಿದ್ರೆ ಸಂಜೆ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾನೇ ಬಸ್ಸಲ್ಲಿ ಹೋಗ್ಬಿಡೋಣ, ಇಲ್ಲೇ ಹತ್ರನೇ ಇರೋದು, ಬಸ್ಸಲ್ಲಿ ಹೋಗ್ಬಿಟ್ಟು ಬರೋಣ ಅಂತೇಳಿ ಇವಾಗ ಹೊರಡ್ತಿದ್ದೀನಿ.
ಆ್ಯಕ್ಚುಲಿ ಇಲ್ಲಿಗೆ ಬಸ್ಸಲ್ಲಿ ಬಂದಿದ್ದಂತೂ ಏನೋ ಒಂಥರ ಸ್ಪೆಷಲ್ ಆಗಿತ್ತು. ಯಾಕಂದರೆ ಆ ಪ್ರೈವೇಟ್ ಬಸ್ಸಲ್ಲಿ ಬರ್ತಿದ್ರೆ ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಗ್ತಾ ಇತ್ತು. ಯಾಕೆಂದರೆ ಅವಾಗ ಜಾಸ್ತಿ ಗೌರ್ಮೆಂಟ್ ಬಸ್ ಬಿಟ್ಟಿರಲಿಲ್ಲ. ನಮ್ಮ ಅಜ್ಜಿ ಜೊತೆ ಬೆಂಗಳೂರಿಗೆ ಬರಬೇಕಂದ್ರೆ ಇಲ್ಲ ಊರಿಗೆ ಹೋಗ್ಬೇಕಂದ್ರೆ ಆ ಬಸ್ಗಳಲ್ಲಿ ಓಡಾಡ್ತಾ ಇದ್ವಿ. ಅದೇ ಫೀಲ್ ಇದೆ, ಅದೇ ಥರನೇ ಇತ್ತು. ನನಗಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಬಂದೆ ನಾನು. ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ, ಬಿಸ್ಲಮ್ಮನ ಜಾತ್ರೆ ಅಂತ ತುಂಬ ದೊಡ್ಡದಾಗೆ ಮಾಡ್ತಾರೆ. ಕೊಂಡ ಎಲ್ಲ ಅದು ಹಾಗೇನೆ ಸಿಡಿ ಆಡ್ಸೋದು ಎಲ್ಲನೂ ಇರುತ್ತೆ ಇಲ್ಲಿ. ಆದರೆ ನನಗೆ ಇಲ್ಲಿ ಬಂದಾಗೆಲ್ಲ ನೆನಪಾಗೋದೇನೆಂದರೆ ನಮ್ಮ ಅಜ್ಜಿ ಇಲ್ಲಿ ಕರ್ಕೊಬರೋರು ಬಿಸ್ಲಮ್ಮನ ಜಾತ್ರೆಗೆ. ಬಂದರೆ ಒಂದು ಬ್ಯಾಗ್ ತುಂಬ ಆಟ ಸಾಮಾನು ತೆಗ್ಸ್ಕೊತಾ ಇದ್ವಿ, ಪಾಪ ನಮ್ಮ ಅಜ್ಜಿ ಕೊಡಿಸ್ತಿದ್ರು. ಅದೇ ನೆನಪಾಗ್ತಾ ಇತ್ತು ನನಗೆ ಅಲ್ಲಿ ಸುತ್ತಮುತ್ತ ಎಲ್ಲ ನೋಡ್ತಿರುವಾಗ.
ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕಾಲ್ ಮಾಡಿದ್ರು, ಅಂತರ ತಗೋಬಾ ಅಂತೇಳಿ. ಅದಕ್ಕೆ ಮತ್ತೆ ಅಲ್ಲೇ ಹೋಗ್ತಾ ಇದ್ದೀನಿ. ಅಲ್ಲೇ ಕೊಡ್ತಾರೆ ಅನಿಸುತ್ತೆ, ಅಲ್ಲೇ ಹೋಗಿ ಕೇಳ್ತೀನಿ ಕೊಡ್ತಾರಾ ಏನೋ ಅಂತೇಳಿ. ಅಂತರ ಎಲ್ಲ ಇಸ್ಕೊಂಡಿದ್ದಾಯಿತು. ಆ ಕಡೆಯಿಂದ ಏನೋ ಶೇರಿಂಗ್ ಆಟೋ ಬರುತ್ತೆ, ಅದ್ರಲ್ಲಿ ಬಂದ್ಬಿಟ್ಟೆ. ಬಟ್ ಈ ಕಡೆ ಹೋಗುವಾಗಿಂದ ಸಿಕ್ಕಿಲ್ಲ ಅಂದರೆ ನಡ್ಕೊಂಡೇ ಹೋಗ್ಬೇಕು ಅಷ್ಟೆ.